ನಿಮ್ಮನ್ನು ಕೂಡ ಜನ ಒಂಥರ ದೇವ್ರ ಥರ ನೋಡ್ತಾರೆ, ಕಾಲ ನಮಸ್ಕಾರ ಮಾಡೋರು ಇದ್ದಾರೆ, ಎಲ್ಲ ನಿಮ್ಮ ನೋಡಿ ಭಯ ಪಡೋರು ಕೂಡ ಇದ್ದಾರೆ.
ಸ್ವಾಮಿ, ಅದು ಇನ್ನು ಕೆಲವರಲ್ಲಿ ಏನು ಅಂತ ತಿಳಿದಿರೋರಿಗೆ ಭಯ ಬರುತ್ತೆ. ನಮ್ಮನ್ನು ಕಂಡ್ರೆ ಒಂಥರ ನೀವು ಹೇಳಿದ್ರಲ್ಲ ಹೆಣ ತಿನ್ನುವಂಥವ್ರು, ಅದೇನಕ್ಕೋಸ್ಕರ ಅವರು ತಿಂತಾರೆ ಅನ್ನೋದು ಗೊತ್ತಿಲ್ಲ.
ಹ್ಮ್ ಹಾಂ, ಗೊತ್ತಿಲ್ಲ, ಈಗ ನೀವು ಹೇಳಿದ್ರೆ ಗೊತ್ತಾಗಿದ್ದಲ್ಲ ಅಲ್ವಾ?
ಹಾಂ,
ಸೊ ಆ ಕರ್ಮಗಳನ್ನ ನೀವೇ ತಗೊಂಡ್ಬಿಡ್ತೀರ, ಅಂದ್ರೆ ಶುದ್ಧವಾಗಿದೆ ಸ್ವರ್ಗ ಕಳಿಸ್ತೀರ ನೀವು. ಈ ಕೂದಲೆಲ್ಲ ಇದು ಹಿಂಗೆ ಇರೋದಾ ನಿಮ್ದು ಹೇಗೆ?
ಅಂದರೆ ಇದು ದೈವ ಸಂಕಲ್ಪ ಆದಾಗ ಆಟೋಮೆಟಿಕ್ಕಾಗಿ ಅದು ಇದಾಗತ್ತೆ.
ಹಾಂ, ಹೌದಾ?
ಈಗ ನಮ್ಮ ಜೊತೆ ಹದಿನೈದು ಜನ ಬಂದರು ನಾವು ದೈವ ಸೇವೆ ಮಾಡ್ಬೇಕಂತ.
ಹಾಂ ಹಾಂ
ಹದಿನೈದು ಜನದಲ್ಲಿ ನಾಲ್ಕು ಜನಕ್ಕೆ ಇದು ಜಡೆಮುಡಿ ಅಂತಾರೆ ಇದರ ಹೆಸರು.
ಹಾಂ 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 ರಿಯಲ್ ಕೂದಲು ಬೆಳೆದಿರೋದು.
ಅವರು ಸಂಕಲ್ಪ ಆದ
ಹಾಂ ಹಾಂ ಹಾಂ
ಅದು ಸಂಕಲ್ಪ ಆದಾಗ ಅದು ತಾನಾಗೆ ನಾವು ಎಷ್ಟೇ ಬಾಚಿ ಎಷ್ಟೇ ಬಿಡಿಸಿ ಇದು ಮಾಡಿದ್ರು ಮತ್ತೆ ಬೆಳಿಗ್ಗೆ ನಾವು ಬಾಚಿದೀವಿ ಅಂದ್ರೆ ಸಂಜೆ ಹಂಗೆ ಆಗಿರುತ್ತೆ.
ಹಾಂ, ಹೌದಾ?
ಅದನ್ನ ಬಾಚಿ ಬಿಡಿಸಿದಾಗ ನಮಗೆ ತಲೆ ಎಷ್ಟು ಭಾರ ಆಗುತ್ತೆ ಅಂದ್ರೆ ಏನನ್ನೋ ಕಳ್ಕೊಂಡ್ಬಿಟ್ಟಿದೀವಿ ಅನ್ನೋ ರೀತಿ ಆಗತ್ತೆ.
ಹಾಂ, ಹೌದಾ?
ನಾವು ಸುಮಾರು ನಾಲ್ಕು
ಅಂದರೆ ನೀವು ದೀಕ್ಷೆ ತಗೊಂಡಾಗ ಈ ಥರ ಕೂದಲು ಬಂದ್ಬಿಡುತ್ತಾ?
ಹಂಗಂತಲ್ಲ, ನಮಗೆ ದೀಕ್ಷೆ ತಗೊಳಕ್ ಮುಂಚೆನೆ ಬಂತು.
ಹೌದಾ?
ನಾವು ಯಾವಾಗ ದೇವಾಲಯಗಳ ಸೇವೆ ಮಠಗಳ ಸೇವೆ ಮಾಡಕ್ಕೆ ಆರಂಭಿಸ್ತಿದ್ವಿ ಆವಾಗಲಿಂದ ನಮಗೆ ಈ ಥರ ಆಗ್ತು.
ಹಾಂ
ಈ ಥರ ಆದಮೇಲೆ ನಂದು ದೀಕ್ಷೆ. ನಾವು ಹದಿನೈದು ವರ್ಷ ಹುಡುಗನಿಂದ ನಾನು ಎಲ್ಲಿ ಮಠಗಳಿದೆ ಅಲ್ಲಿ ಹೋಗಿ ಸೇವೆ ಮಾಡೋದು, ಒಂದು ವಾರ ಹದಿನೈದು ದಿನ ಸೇವೆ ಮಾಡೋದು, ಮತ್ತೆ ಬರೋದು, ಬಂದು ನಮ್ಮ ಕರ್ತವ್ಯಗಳನ್ನ ಬೇರೆ ಏನಾದ್ರು ಇರ್ತಾವಲ್ಲ ಅವು ಮಾಡೋದು, ಹಿಂಗೆ ಮಾಡ್ಕೊಂಡಿದ್ವಿ.
ಹಾಂ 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 ಹಾಂ,
ಇಪ್ಪತ್ತೈದು ವರ್ಷ ಆದಾಗ ನಿರಂತರವಾಗಿ ನಾವು ಇದಕ್ಕೆ ಬರಬೇಕು, ಬಂಧನ ಬೇಡ ಅನ್ನಿಸ್ತು.
ಹೋ, ಹಾಂ
ಹೋಗ್ಬೇಕು, ಒಂದು ವಾರ ಇರಬೇಕು, ಮತ್ತೆ ಓಡ್ ಬರಬೇಕು, ಮನೆ ಅಪ್ಪ ಅಮ್ಮ ಅಣ್ಣ ತಂಗಿ ಅಂತ ಓಡ್ ಬರಬೇಕು.
ಹಾಂ ಹಾಂ, ಕರೆಕ್ಟ್.
ಇದಿರೋದಕ್ಕೆ ನಾವು ಬರ್ತಾ ಇದೀವಿ, ಇದು ಬೇಡ ನಮಗೆ, ಇದು ಬೇಡ ನಮಗೆ.
ಆ ವ್ಯಾಮೋಹ ಇರೋದಕ್ಕೆ ಬರೋದಲ್ವಾ? ಬೇಡವೇ ಬೇಡ ವ್ಯಾಮೋಹ.
ಇಲ್ಲಿ ಇವರು ಇದ್ದಾರೆ ಸೇವೆ.
ಹಾಂ, ಊಟ ಎಲ್ಲ ಹೆಂಗೆ, ಎಲ್ಲಿ ಮಾಡ್ತೀರಿ, ಯಾರು ಕೊಡ್ತಾರೆ?
ಸ್ವಾಮಿ, ನಮಗೆ ದೇವಾಲಯಗಳ ಊಟ ಬಿಟ್ಟರೆ ನಾವೆಲ್ಲೂ ಮಾಡಲ್ಲ.
ಹಾಂ,
ನಾವು ಒಂದು ತಿಂಗಳಾದ್ರೂ ನಾವು ಹಸ್ಕೊಂಡಿರೋಕ್ಕೆ ನಾವು ಸಿದ್ಧ. ಇದೆಲ್ಲ ತ್ಯಾಗ ಮಾಡಿ ನಾವು ಸನ್ಯಾಸಿ ಆಗಿರೋದು.
ಹೌದಾ?
ಹಸಿವು, ನಿದ್ರೆ, ಬಾಯಾರಿಕೆ, ಚಳಿ, ಮಳೆ, ಗಾಳಿ ಎಲ್ಲದಕ್ಕೂ ನಾವು ಸಿದ್ಧ ಆಗಿದ್ದೀವಿ ಅಂತ ಹೇಳಿ ಇದು ಮಾಡಿ ನಾವು ಈಗ ಮಳೆ ಬರುತ್ತೆ, ನೆನೆದಿದ್ದೀವಿ, ಇನ್ನೊಂದು ಹತ್ತು ನಿಮಿಷಕ್ಕೆ ಮಳೆ ನಿಲ್ಲುತ್ತೆ, ಒಣಗೋಗ್ತೀವಿ.
ಹಾಂ ಹಾಂ
ನಾವೆಲ್ಲೋದ್ರೂ ಒಂದು ಒಂದು ಜೊತೆ ಒಂದು ಜೊತೆ ಬಟ್ಟೆ ಏನು ಹಾಕಿದೀವೋ ಅದರಲ್ಲಿ ನಾವು ಓಡ್ತಾ ಇರ್ತೀವಿ.
ಹಾಂ ಹಾಂ, ಓಕೆ. ಇದು ಏನಿದು ಸ್ಟಿಕ್ಕು ಏನೋ ಇದೆಯಲ್ಲ?
ಇದಂದ್ರೆ ಎಲ್ಲ ದೇವತೆಗಳಿಗೂ ರಕ್ಷಣೆ ಇದು.
ಹಾಂ
ಈಗ ನೀವು ಏನು ಹೇಳ್ತೀವಿ, ಒಂದು ವೆಪನ್ ಇಟ್ಕೊಂಡಿರ್ತಾರಲ್ಲ, ಒಂದು ಒಂದು ಆಯುಧ ಇಟ್ಕೊಂಡಿರ್ತಾರಲ್ಲ, ಆ ರೀತಿ ದೇವನ ದೇವತೆಗಳಿಗೆ ಇದು ರಕ್ಷಣೆ ಕೊಡ್ತಕ್ಕಂಥದ್ದು.
ಹಾಂ, ಹೌದು, ಒಂದು ಆಯುಧ.
ಬೆತ್ತ ಅಂತ ಇದ್ರ ಹೆಸರು, ಬೆತ್ತ ಅಂತ ಇದ್ರ ಹೆಸರು.
ಹಾಂ ಹಾಂ ಹಾಂ, ಜೋಳಿಗೆ ಎಲ್ಲ ಇದೆ ನೋಡಿ. ಈ ಜೋಳಿಗೆಲ್ಲ ಏನು ಇಸ್ಕೋತೀರಾ ಈ ಜೋಳಿಗೆನಲ್ಲಿ?
ನಾವು ಅವರು ದಾನ ಅಂತ ಏನು ಕೊಟ್ಟರು ತಗೊಂತೀವಿ.
ಓಕೆ.
ಅದು ಕೆಲವರು ತಿಳಿದಿರೋರು ಏನು ಮಾಡ್ತಾರೆ, ನಮಗೆ ಉಪಯೋಗ ಆಗದೆ ಇರೋಂಥದ್ದು ಕೊಡ್ತಾರೆ, ಅದನ್ನು ನಾವು ಬೇಡ ಅನ್ನಲ್ಲ.
ಹ್ಞೂ
ನಾವು ಲೋಕ ಸಂಚಾರಿಗಳು.
ಹ್ಞೂ
ನಾವು ಇಪ್ಪತ್ತೈದು ವರ್ಷ ಹುಡುಗನಲ್ಲಿ ದೀಕ್ಷೆ ತಗೊಂಡ್ವಿ, ಸನ್ಯಾಸಿ ದೀಕ್ಷಾ.
ಹ್ಞೂ
ಕಾಶಿನಲ್ಲಿ ಅಘೋರಿ ಪೂಜೆ ಎಲ್ಲ ಮಾಡಿದ್ದೀವಿ, ಎಂಟು ಮಂಡಲ ಅಘೋರಿ ಪೂಜೆ ಮಾಡಿದ್ದೀವಿ.
ಹ್ಞೂ ನಿಮ್ಮ ಗುರುಗಳು ಯಾರು?
ನಮ್ಮ ಗುರುಗಳು ರಾಘವೇಂದ್ರ ಅಂತೇಳಿ, ಅವರು ದತ್ತಪೀಠದಲ್ಲಿ, ನಾವು ದತ್ತಪೀಠದಲ್ಲಿ ನಾಲ್ಕು ವರ್ಷ ಸೇವೆ ಮಾಡಿ ರಾಘವೇಂದ್ರ ರಾಯರಂತ ಅವ್ರ ಹತ್ರ ನಾವು ದೀಕ್ಷೆ ತೊಗೊಂಡ್ವಿ.
ಹಾಂ,
ಕಾಶಿಗೆ ಹೋದ್ವಿ ಅಂದರೆ ಅಲ್ಲಿ ನಮ್ಗೇನಾದ್ರು ನಮ್ಮ ಗುರುಗಳ ದರ್ಶನ ಆಗಿಲ್ಲ ಅಂದರೆ ನೇರ ನಾವು ಕೇದಾರನಾಥ್ಗೆ ಹೋಗ್ತೀವಿ.
ಹ್ಞೂ,
ಅಲ್ಲಿ ನಮಗೆ ಅವರು ಸಂದರ್ಶನ ಆಗಿ ಆಗ್ತಾರೆ ಗ್ಯಾರಂಟಿ.
ನಿಮ್ಮ ಗುರುಗಳ ವಯಸ್ಸೆಷ್ಟು?
ಅವರಿಗೆ ವಯಸ್ಸು ಅನ್ನೋದಿಲ್ಲ ಸ್ವಾಮಿ, ಅವರಿಗೆ ಅವರಿಗೆ ಇಚ್ಛಾಧಾರಣ ಮರಣ ಅಂತ.
ಅವರು ನೂರೈವತ್ತು ವರ್ಷ ಬದುಕಿರೋರು ಇದ್ದಾರೆ, ಎರಡು ಎರಡು ನೂರು ವರ್ಷ ಬದುಕಿರೋರು ಇದ್ದಾರೆ ಇದ್ದಾರೆ ಹಿಮಾಲಯ ಪರ್ವತದಲ್ಲಿ.
ಈಗಲೂ ಇದ್ದಾರೆ. ನಿಮಗೆ ಎಷ್ಟು ವರ್ಷ ಬದುಕಬೇಕು ಅನ್ನೋದು ಆಸೆ?
ನಮಗೆ ಆಯಾಸ ಏನಿಲ್ಲ, ಎಷ್ಟು ವರ್ಷ ಬದುಕು ಇವಾಗಲೂ ನಮಗೆ ಮರಣ ಬಂದರೆ ನಾವು ಹೋಗಕ್ಕೆ ಸಿದ್ಧ. ಆದರೆ ಆ ಮರಣ ಇನ್ನೊಬ್ಬರಿಗೆ ತ್ಯಾಗವಾಗಿರಬೇಕು, ಇನ್ನೊಬ್ರಿಗಾಗಿರಬೇಕು.
ಹಾಂ ಹಾಂ ಹಾಂ
ಈಗ ಏನು ಹೇಳ್ತಾರಂದ್ರೆ, ಒಬ್ಬನ ಹತ್ರ ಕಿತ್ಕೊಳ್ಳೋಕ್ಕಾಗಿರ್ಬಾರ್ದು, ಒಬ್ಬರನ್ನ ಸಹಾಯಕ್ಕಾಗಿರ್ಬೇಕು ಮರಣ ಅನ್ನೋದು ನಮ್ಮ ಆಸೆ.
ಹಾಂ. ನಿಮ್ಮ ಗುರುಗಳ ಹೆಸರು?
ಮರಣ ರಾಘವೇಂದ್ರರು ಮೊದಲು ಇಲ್ಲಿ ನಮಗೆ ದೀಕ್ಷಾ ಕೊಟ್ಟ ಗುರುಗಳು.
ಎಷ್ಟು ವರ್ಷ ಅವರಿಗೆ?
ಅವರಿಗೆ ಸುಮಾರು ನೂರ ಹತ್ತು ವರ್ಷ ಆಗಿದೆ, ನೂರ ಹತ್ತು ವರ್ಷ.
ನೂರತ್ತು ವರ್ಷ. ಕಾಶಿನಲ್ಲಿ ಹರಿಶ್ಚಂದ್ರ ಘಾಟಲ್ಲಿ.
ಇಲ್ಲಿ ನಮಗೆ ಫಸ್ಟು ಸನ್ಯಾಸಿ ದೀಕ್ಷೆ ಕೊಟ್ಟಿದ್ದು ನಮ್ಮ ದತ್ತಪೀಠದಲ್ಲಿ.
ಹ್ಞೂ ನಿಮ್ಗೆ ಇನ್ನೊಂದು ಕೇಳ್ತೀನಿ, ಸನ್ಯಾಸಿ ದೀಕ್ಷೆ ಆದಮೇಲೆ ಹ್ಞೂ ಹ್ಞೂ
ಹ್ಞೂ ಅದು ಬೇರೆ ಯಾರಿಗಾದ್ರೂ ಉಪಯೋಗ ಇರುತ್ತೆ, ಅವ್ರಿಗೆ ಕೊಟ್ಬಿಡ್ತೀವಿ.
ಹ್ಞೂ ಹೌದಾ? ಏನೇನು ಆಲ್ಮೋಸ್ಟ್ ಏನು ಕೊಡ್ತಾರೆ ಜನ ನಿಮಗೆ ದುಡ್ಡು?
ಕೆಲವು ದಾನ ಧಾನ್ಯಗಳು ಕೊಡ್ತಾರೆ, ಕೆಲವರು ಹಣಕಾಸು ಕೊಡ್ತಾರೆ.
ಹಾಂ,
ಇವಾಗ ಹೋಗ್ತಾ ಇರ್ತೀವಿ, ಅಂಗಡಿಯವ್ರು ಕರೆದು ಬಾಳೆಹಣ್ಣು ಕೊಡ್ತಾರೆ, ಏನು ಕೆಲವರು ಒಂದು ಹೂವು ಕೊಡ್ತಾರೆ. ಹೂವು ಕೊಟ್ಟರೆ ದೇವಾಲಯಕ್ಕೆ ಅರ್ಪಿಸ್ತೀವಿ.
ಓಕೆ. ಇಪ್ಪತ್ತೈದು ವರ್ಷ ಆಯಿತು. ನಿಮ್ಮ ತಂದೆ ತಾಯಿನೂ ಕೇಳಿಲ್ವಾ?
ಇಪ್ಪತ್ತು ಅಂದರೆ ನಾವು ಮಾಡೋ ಮಾರ್ಗ ಸರಿಯಾದ ಮಾರ್ಗ ಆಗಿರೋದ್ರಿಂದ ಅವ್ರೇನು ಕೇಳಲಿಲ್ಲ.
ಓಕೆ.
ಎಷ್ಟೋ ಜನ ಎಣ್ಣೆ ಹೊಡ್ಕೊಂಡು ಮನೆ ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋಗಿರೋ ಎಷ್ಟೋ ಜನ ಇದ್ದಾರೆ. ಮತ್ತು ಮದುವೆಯಾಗಿ ಒಂದು ಎಂಟು ದಿನ ಬಿಟ್ಟು ಇನ್ನೊಂದು ಎಂಟು ದಿನ ಮಾಡ್ಕೊಂಡಿರೋ ಎಷ್ಟೋ ಜನ ಇದ್ದಾರೆ.
ಹ್ಞೂ
ನಮ್ಮ ಮಗ ಹೋಗ್ತಾ ಇರತಕ್ಕಂಥ ಮಾರ್ಗ ದೈವ ಆರಾಧನೆ ಅಂತ ಅದು.
ದೈವ ಮಾರ್ಗ ಇದು.
ನಮಗೆ ಇಲ್ಲಿ ಬಂದಿದ್ದೀವ, ಒಂದು ಸಂದರ್ಭ ಸಿಕ್ಕರೆ ನಾವು ಒಂದು ಮಠದಲ್ಲಿ ಒಂದು ಸೇವೆ ಮಾಡೋದು ಈ ಥರ ಏನಾದರೂ ಮಾಡ್ತೀವಿ.
ಹ್ಞೂ ಹ್ಞೂ
ಇಲ್ಲ ಅಂದರೆ ಇಲ್ಲಾಂದರೆ ನಾವು ಹಂಗೆ ದರ್ಶನ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ
ನಮಗೆ ಕೆಲವು ಕಡೆ ಇವಾಗ ಕಾಶಿನಲ್ಲೆಲ್ಲ ನಮಗೆ ಮಠದಲ್ಲಿ ಹೋಗಿ ಸೇವೆ ಮಾಡೋಂಥ ಸಿಗುತ್ತೆ, ಮತ್ತು ಬಪ್ಪಣ್ಣಪುರದಲ್ಲಿ, ಮತ್ತು ಕಪಡಿನಲ್ಲಿ.
ಹ್ಞೂ ಹ್ಞೂ ಓಕೆ.
ಇದು wrightnews.